Welcome Aravind YouTube channel. ಇವತ್ತು ನಾವು ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಹೋಗಿದ್ದೆ ಗಾಳಿ ಹನುಮಂತರಾಯನ ಟೆಂಪಲ್. ಇದಿರೋದು ಸ್ಯಾಟ್ಲೈಟ್ ಹತ್ರ. ಆದರೂ ತುಂಬ ಬಿಸಿಲು, ತುಂಬ ಅಂದರೆ ತುಂಬ ಬಿಸಿಲಿತ್ತು. ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀನಿ. ಟೆಂಪಲ್ ಒಳಗಡೆ ಹೋದಷ್ಟೇ ಅಂದರೆ ಜಾಸ್ತಿ ಏನು ರಶ್ ಇರಲಿಲ್ಲ, ತುಂಬ ಅಂದರೆ ಜನ ಜಾಸ್ತಿ ಇರಲಿಲ್ಲ. ಎಂಟ್ರೆನ್ಸಲ್ಲೇ ಒಂದು ಪೂಜೆ ನಡೀತಿತ್ತು, ಆದ್ದರಿಂದ ಜಾಸ್ತಿ ಅಲ್ಲೇ ಜನ ಜಾಸ್ತಿ ಇದ್ದರು. I think Satyanarayana ಪೂಜೆ ಅನಿಸುತ್ತೆ. ದೇವರ ದರ್ಶನ ತುಂಬ ಚೆನ್ನಾಗಾಯಿತು, ಯಾಕೆಂದರೆ ಜನ ಜಾಸ್ತಿ ಇರಲಿಲ್ಲ, ತುಂಬ ಅಂದರೆ ತುಂಬ ಫ್ರೀಯಾಗಿತ್ತು. ನಾನಂತೂ ಎರಡೆರಡು ಸಲ ಹೋಗಿ ದರ್ಶನ ಮಾಡ್ಕೊಂಡು ಮತ್ತು ವೀಡಿಯೋ ಮಾಡ್ಕೊಂಡು ಬಂದೆ. ಸತ್ಯನಾರಾಯಣ ಪೂಜೆ ಮಾಡಿರೋ ಜಾಗಕ್ಕೆ ಬಂದೆ. ಬಂದು ನೋಡ್ತಾ ಇದ್ದೆ, ನಾನು ನೋಡಿಕೊಂಡು ನಿಂತಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಹೂವು ಅಲಂಕಾರ ಎಲ್ಲ ಮಾಡಿ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು. ಆನಂತರ ನಮ್ಮ ಮನೆಯವರು ಕೂಡ ಪೂಜೆಗೆ ಹೋದರು. ಪೂಜೆಗೆ ಹೋಗಿ ಕೈ ಮುಕ್ಕೊಂಡು ಬಂದರು. ಆಮೇಲೆ ಹಾಗೆ ಹೊರಗಡೆ ಬಂದಾದಮೇಲೆ ಅಲ್ಲಿ ಹನುಮಂತರಾಯಂದು ಮತ್ತು ರಾಮನ ವಿಗ್ರಹ ಮಾಡಿದರು. ಹನುಮಂತರಾಯನ ವಿಗ್ರಹ ಅದು ಮುಂಚೆಯಿಂದ ಇತ್ತು. ಈಗ ರೀಸೆಂಟಾಗಿ ಜಾತ್ರೆ ಇತ್ತು ಇಲ್ಲಿ, ಆದ್ದರಿಂದ ರಾಮಂದು ವಿಗ್ರಹ ಮಾಡಿದ್ರು. ಅಲ್ಲಿ ಮತ್ತು ಫೋಟೋ ವೀಡಿಯೋ ತಗೊಳ್ಳೋಕ್ಕೆ ನಿಂತ್ಕೊಂಡು. ಆದರೂ ತುಂಬ ಅಂದರೆ ತುಂಬ ಬಿಸಿಲಿತ್ತು, ನಿಲ್ಲೋಕ್ಕೂ ಆಗ್ತಿರಲಿಲ್ಲ. ಅಂತೂ ಇಂತೂ ಫೋಟೋಸು ಮತ್ತು ವೀಡಿಯೋ ತೆಗಿಯೋಕ್ಕೆ ಅಂತ ನಿಂತ್ಕೊಂಡು ಜನಗಳು ಕೂಡ ಬಂದು ಬಂದು ನಿಲ್ತಾಯಿದ್ರು. ಬಟ್ಟು ಬಿಸಿಲಿಗೆ ಫೋಟೋಸ್ ಚೆನ್ನಾಗಿ ಬರ್ತಾ ಇರಲಿಲ್ಲ, ಆದ್ದರಿಂದ ಒಂದು ಸೆಲ್ಫಿ ವೀಡಿಯೋ ಮಾಡಿಕೊಂಡೆ. ಆದರೂ ಏನೋ ಒಂಥರ ಒಂದು ದಿನದ ಪ್ರವಾಸ ಥರ ಚೆನ್ನಾಗೇ ಇತ್ತು. ಹಾಗೆಯೇ ಒಂದು ಸೆಲ್ಫಿ ವೀಡಿಯೋ ಮತ್ತೊಂದು ತಗೊಂಡು ಹಾಗೆ ಟೆಂಪಲ್ ಒಳಗಡೆ ನವಗ್ರಹ ಹತ್ತಿರ ಒಳಗೆ ಹೋದೋ. ಅಲ್ಲಿ ನವಗ್ರಹ ಹತ್ರ ಹೋಗಿ ಪ್ರದಕ್ಷಿಣೆ ಹಾಕಿ ಆನಂತರ ದೇವರಿಗೆ ಇನ್ನೊಂದು ಸಲ ಕೈ ಮುಗಿದು ನಾವು ವಾಪಸ್ ಬಂದಿದ್ದೆ ಬಸವನಗುಡಿ ಹತ್ರ ಇರೋ ದೊಡ್ಡ ಗಣಪತಿ ಟೆಂಪಲ್ಗೆ. ಲಾಸ್ಟ್ ಟೈಮ್ ಬಂದಿದ್ದು, ಬಟ್ ಟೈಮ್ ಬಂದು 1 o'clock ಆಗಿದ್ದರಿಂದ ಟೆಂಪಲ್ ಕ್ಲೋಸ್ ಆಗಿತ್ತು. ನೋಡಿ, ಇಲ್ಲಿ ಬಸವ ಟೆಂಪಲ್ ಹತ್ರ ಏನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಇಲ್ಲಿ ಅಂಗಡಿ ಇರುತ್ತೆ, ಏನಾದರೂ ಪರ್ಚೇಸ್ ಮಾಡಬೇಕಂದ್ರೆ ತೊಗೋಬೋದು.
ಲಾಸ್ಟ್ ಟೈಮ್ ಬಂದಾಗ ನಾವು ಗಣಪತಿ, ದೊಡ್ಡ ಗಣಪತಿ ಟೆಂಪಲ್ ಒಳಗಡೆ ಹೋಗೋಕ್ಕಾಗಲಿಲ್ಲ. ದೊಡ್ಡ ಬಸವ ಟೆಂಪಲ್ಗೆ ಹೋಗಿ ದರ್ಶನ ಮಾಡ್ಕೊಂಡು ಹೋಗಿದ್ವಿ. ಅದಕ್ಕೋಸ್ಕರ ಈ ಟೈಮ್ ಬೇಗನೆ ಬಂದು ದೊಡ್ಡ ಗಣಪತಿ ಟೆಂಪಲ್ಗೆ ಹೋಗಬೇಕು ಅಂತ. ಬಟ್ ಅಲ್ಲಿ ತುಂಬ ಕ್ರೌಡ್ ಇರೋದ್ರಿಂದ ನಾವು ಮೇಲೆ ಬಂದು ಗಾಡಿ ಪಾರ್ಕ್ ಮಾಡಿ ಬಸವನ ಟೆಂಪಲ್ ಹತ್ರ ಹೋಗಿ ಒಳಗಡೆ ದರ್ಶನ ಎಲ್ಲ ಮಾಡ್ಕೊಬಂದು ಹಾಗೆ ಫೋಟೋಸ್ ತೊಗೊಂಡು, ನಮ್ಮ ಅಕ್ಕನ ಮಗಳಂತೂ ಅವ್ರ ಅಮ್ಮನ ಫೋನ್ ತೊಗೊಂಡು ಫೋಟೋ ತೊಗೋಬೇಕು ತೊಗೋಬೇಕು ಅಂತ ಹಠ ಮಾಡ್ತಾಯಿದ್ಲು. ನಾವು ಒಳಗಡೆ ಹೋಗಿ ದೇವರ ದರ್ಶನ ಮಾಡಿಕೊಂಡು, ಅಂದರೆ ಜನ ಇದ್ದರು, ಜಾಸ್ತಿ ಜನ ಏನಿರಲಿಲ್ಲ. ಹಾಗೆ ಕ್ಯೂ ಅಲ್ಲೇ ಹೋದೋ. ಹೋಗಿ ಬೇಗನೆ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಹಾಗೆ ಫೋಟೋ ವೀಡಿಯೋ ತೊಗೊಂಡು ಹಾಗೆ ಬಸವ ಟೆಂಪಲ್ ಹತ್ರ ಬಸವನ್ನು ಹಾಗೆ ನೋಡಿಕೊಂಡು, ಹಾಗೆ ಕೆಳಗಡೆ ಗಣಪತಿ ಟೆಂಪಲ್ಗೆ ಬಂದು ಅಲ್ಲಿ ದರ್ಶನ ಪಡ್ಕೊಂಡು, ದರ್ಶನ ಮಾಡಿಕೊಂಡು ಅಲ್ಲಿ ಪ್ರಸಾದ ಕೊಟ್ಟರು. ಪುಳಿಯೋಗರೆ ಮತ್ತು ಸಕ್ಕರೆ ಪೊಂಗಲು, ಕಡಲೆಕಾಳ್ದು ಒಂದು ಪ್ರಸಾದ ಕೊಟ್ಟರು. ಹಾಗೆ ತಿಂದ್ಕೊಂಡು ಸ್ವಲ್ಪ ಹೊತ್ತಲ್ಲೇ ಕೂತಿದ್ದು ಆನಂತರ ಎಲ್ಲ ಮನೆಗೆ ಬಂದ್ವಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅರವಿಂದ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.